ವೀಕ್ಷಕರೇ, ಇವತ್ತು ದಕ್ಷಿಣ ಕೊಡಗಿನ ಪ್ರತಿಷ್ಠಿತ ಸರ್ಕಾರಿ ಶಾಲೆ ಮಾಯಮುಡಿ ಶಾಲೆ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳನ್ನು ಈ ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಿದೆ. ಇದರಲ್ಲಿ ಪ್ರಮುಖವಾಗಿ ಜನಪ್ರತಿನಿಧಿಯಾಗಿ ಹೊರಹೊಮ್ಮಿ ಈ ಕ್ಷೇತ್ರಕ್ಕೆ ಸಾಧನೆ ಮಾಡಿರ್ತಕ್ಕಂಥ ಸಿ.ಎಸ್. ಅರುಣ್ ಮಾಚಯ್ಯನವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಶತಮಾನೋತ್ಸವ ಸಂಭ್ರಮದಲ್ಲಿ ಕೂಡ ಈ ಶಾಲೆ ಇದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡೋಣ. ಇಲ್ಲಿ ಇವರು ಏನು ವಿದ್ಯಾಭ್ಯಾಸ ಮಾಡಿದ್ದಾರೆ ಆ ದಿನಗಳನ್ನ ಕೂಡ ನಾನು ನಿಮಗೆ ಪರಿಚಯಿಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾಯಿದ್ದೀವಿ ಸರ್.
ಸ್ವಾಗತ, ನಮಸ್ಕಾರ
ಸರ್. ತಾವು ಆ ಶಾಲಾ ದಿನದಲ್ಲಿ ಈಗೇನು 100 ವರ್ಷ ಮಾಯಮುಡಿ ಶಾಲೆಗೆ ಒಂದು ಸಂಭ್ರಮದಲ್ಲಿ ತಾವು ಇದ್ದೀರಿ, ಆ ಶಾಲಾ ದಿನಗಳು ಹೇಗಿದ್ವು ಅಂತ ಸರ್ ತಮಗೆ?
ಹಳೆ ನೆನಪುಗಳು ಇವತ್ತು ಸುಮಾರು 65 ವರ್ಷದ ಹಿಂದಕ್ಕೆ ಹೋಗ್ತದೆ. ನಾನೊಬ್ಬ ಸಾಮಾನ್ಯ ವ್ಯಕ್ತಿ, ಆ ಶಾಲೆಯಲ್ಲಿ ಓದಿದ್ದು. ಭಾಳಷ್ಟು ಘಟಾನುಘಟಿಗಳು ಓದಿದಂಥ ಅದೊಂದು ವಿದ್ಯಾಕೇಂದ್ರ. ಹಾಗಾಗಿ ಅದಲ್ಲಿ ನಾನೊಬ್ಬ ಸಾಮಾನ್ಯ ಒಬ್ಬ ವಿದ್ಯಾರ್ಥಿಯಾಗಿದ್ದೆ.
ಸರ್, ತಮ್ಮ ಜೊತೆಗೆ ಯಾರಾದರೂ ನಿಮಗೆ ನೆನಪಿರುವ ಹಾಗೆ ಹೋಗಿ ಸಾಧನೆ ಮಾಡಿ ಇವತ್ತು ದೇಶಕ್ಕೆ, ಈ ರಾಜ್ಯಕ್ಕೆ ಕೊಡುಗೆ ಕೊಟ್ಟವರು ನಿಮ್ಮ ಥರದಲ್ಲಿ ರಾಜಕೀಯವಾಗಿ ಅಥವಾ ಬೇರೆ ಕ್ಷೇತ್ರದಲ್ಲಿ ಏನಾರ ಅನಿಸ್ತು?
ಭಾಳಷ್ಟು ಜನರು ಸಾಧನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಹೆಚ್ಚಿಗೆ ನಾವು ಇಲ್ಲಿ ಈ ಕೋಣನಕಟ್ಟೆಯಿಂದ ನಾವು 4 ಜನರು, ನಾವು ಮಕ್ಕಳು, ನಂದು 2 ಅಕ್ಕಂದಿಯರು, ಒಂದು ನನ್ನ ತಮ್ಮ, ನಾವೆಲ್ಲರೂ ನಡೆದುಕೊಂಡು ಇಲ್ಲಿಂದ ಹೋಗ್ತಾ ಇದ್ದೀವಿ. ಹಳೆ ನೆನಪುಗಳು. ನಮ್ಮದು ಅಡಿಪಾಯ ಏನು ಅಂತ ಹೇಳಿದ್ರೆ, ನಾವೊಂದು 13 ವರ್ಷಗಳ ಕಾಲ ನಾವು ಹುಲ್ಲು ಮನೆಯಲ್ಲಿದ್ವಿ. ರಸ್ತೆ ಬದಿಯಲ್ಲಿ ಹುಲ್ಲು ಮನೆ ಆಯಿತಾ. ಮಳೆ ಬಂದಾಗೆಲ್ಲ ಮನೆ ಸೋರ್ತಾಯಿತ್ತು. ನಮ್ಮ ತಂದೆ ತಾಯಿಗಳು ಮನೆ ಕಟ್ಟೋದ್ರ ಬದಲಿಗೆ ತೋಟ ಮಾಡೋದ್ರಲ್ಲೇ ತಲ್ಲೀನರಾದರು, ದುಡಿಲಿಕ್ಕೆ ಶುರು ಮಾಡಿದ್ರು. ಅದೊಂದು ಕಡೆ. ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮೊಟ್ಟಿಗೆ ಸನ್ಮಾನ್ಯ KJ George ಅವರು, ಇವತ್ತು ಏನು ನಮ್ಮ ರಾಜ್ಯದ ಘನ ಸರ್ಕಾರದಲ್ಲಿ ಇಂಧನ ಸಚಿವರಾಗಿದ್ದಾರೆ, ಅವರು ಸಹ ವಿದ್ಯಾರ್ಥಿ. ನಾವು ಒಟ್ಟಿಗೆ ಇಲ್ಲಿಂದ ನಡ್ಕೊಂಡು ಹೋಗೋದು. ಕೆ.ಜೆ. ಜಾರ್ಜ್ ಅವರು ನನ್ನ ಕೈ ಹಿಡ್ಕೊಂಡು ಶಾಲೆಗೆ ಕರೆದುಕೊಂಡು ಹೋಗ್ತಿದ್ದರು. ಕೆ.ಜೆ. ಜಾರ್ಜ್ ಅವರು ಮಾತ್ರ ಅಲ್ಲ, ಅವರ 3 ಸಹೋದರರು ಮತ್ತು 2 ಸಹೋದರಿಯರು, ಇಷ್ಟು ಜನರು ಈ ಶಾಲೆಯಲ್ಲಿ ಓದಿದವರು. ಆಗಲೇ ಇವರು ಸ್ವಲ್ಪ ನಮಗಿಂತ ಸ್ವಲ್ಪ ದೊಡ್ಡವರು, ಭಾಳ ದೊಡ್ಡವರು. ನಂದು ಹಿರಿಯ ಅಕ್ಕಂದು ಕ್ಲಾಸ್ಮೇಟು ಕೆ.ಜೆ. ಜಾರ್ಜ್. ಇಲ್ಲಿ ಹೋಗಬೇಕಾದ್ರೆ ಒಂದು ಆಗ ವಾಹನಗಳೆಲ್ಲ ಭಾಳ ಕಡಿಮೆ, ಆದರೂ ಒಂದು ಶಿಸ್ತು, ರಸ್ತೆಯ ಎಡಭಾಗದಲ್ಲೇ ನಡ್ಕೊಂಡು ಹೋಗಬೇಕು ಅಂತೇಳಿ ಇವರು ನಮ್ಮನ್ನ ಲೈನಾಗಿ ಕರ್ಕೊಂಡು ಹೋಗೋರು. ಹಾಗಾಗಿ ಒಂದು ರೀತಿಯ ಶಿಸ್ತುಬದ್ಧ ಜೀವನ ನಮಗೆ ಆವಾಗಲಿಂದ ಬಂತು. ಹಾಗಾಗಿ ಮತ್ತು ಭಾಳಷ್ಟು ಈ ಶಾಲೆಯಲ್ಲಿ ಹೆಸರನ್ನು ಪಡೆದವರು ಇದ್ದಾರೆ, ಭಾಳ ಜನರಿದ್ದಾರೆ. ಐಚಿಟ್ರ ಪೊನ್ನಪ್ಪನವರು, ಅವರು ಇವತ್ತು BSF DIG ಆಗಿ ರಿಟೈರ್ಡ್ ಆದರು. ಅವರ ಸಹೋದರ ಸುಬ್ರಹ್ಮಣ್ಯ, IM Subramani ಅಂತೇಳಿ, ಅವರು Hindustan Aeronautic Limited HALದು chief manager ಆಗಿದ್ದರು. ಅಲ್ಲಿಂದ ಪುನಃ ವಿದೇಶದಲ್ಲಿ ಮಸ್ಕಟ್ಟಲ್ಲಿ ಹೋಗಿ ಅವರು ದುಡಿದ್ರು. ಅವರ ಇನ್ನೂ ಅವರ ಸಹೋದರರು ದೊಡ್ಡ ದೊಡ್ಡ ಉದ್ಯೋಗದಲ್ಲಿ ಇದ್ದಾರೆ. ಆಯಿತಾ. ಒಬ್ಬರು ಖ್ಯಾತ ಹೈಕೋರ್ಟ್ ವಕೀಲರಾದ ಕುಟ್ಟೇನವರು. ಹೀಗೆ ಅವ್ರ ಕುಟುಂಬದ ಭಾಳ ಜನರು. ಮತ್ತು ನನ್ನ ಮಾವ KB Vishwanath, ಅವರು ಸಹ ಇಲ್ಲಿ ಓದಿ ಒಂದು 8 ತಿಂಗಳ ಕಾಲ ಇಲ್ಲಿ ಟೀಚಿಂಗ್ ಕೆಲಸ, ನಂಜುಂಡ ಮಾಸ್ಟ್ರು ಅಂತೇಳಿ ಟೀಚ್ ಮಾಡ್ತಾಯಿದ್ದಿದ್ದು. ಅಲ್ಲಿಂದ ಅವರು ಬೇರೆ ಉನ್ನತ ವ್ಯಾಸಕ್ಕೆ ಹೋದರು. ಅಲ್ಲಿಂದ ಭಾರತ ಸರ್ಕಾರ ಅವ್ರನ್ನ ಯೂನಿವರ್ಸಿಟಿ ಆಫ್ ಫ್ಲೋರಿಡಾದಲ್ಲಿ ಕಿತ್ತಳೆ ಬಗ್ಗೆ, ಕಿತ್ತಳೆಯ ಅಭಿವೃದ್ಧಿ ಹೇಗೆ, ಅದರ ಪರಿಷ್ಕರಣೆ ಹೇಗೆ, ಅದರ ಮಾರುಕಟ್ಟೆ ಹೇಗೆ, ಅದರ ಬಗ್ಗೆ ಉನ್ನತ ವ್ಯಾಸಂಗಕ್ಕೆ ಆಗಿದ್ದು ಕೇಂದ್ರ ಸರ್ಕಾರ ಅವ್ರನ್ನ ಯೂನಿವರ್ಸಿಟಿ ಆಫ್ ಫ್ಲೋರಿಡಾಕ್ಕೆ 1962ರಲ್ಲಿ, 61, 62ರಲ್ಲಿ ಅವ್ರನ್ನ ವಿದೇಶಕ್ಕೆ ವ್ಯಾಸಂಗ ಮಾಡಲಿಕ್ಕೆ ಕಳಿಸಿದ್ರು. ಅಲ್ಲಿಂದ ಅವರು ಕೊಡಗು ಕಿತ್ತಳೆ ಬೆಳೆಗಾರ ಸಹಕಾರದ ಅಧ್ಯಕ್ಷರಾಗಿ ಭಾಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಕಾಫಿ ಬೋರ್ಡಿನ ಸದಸ್ಯರಾಗಿದ್ದಾರೆ. ಈ ರೀತಿ ಮತ್ತು ಈ ರೀತಿ ಇಲ್ಲಿ ಓದಿದವರು. ಮತ್ತು ನಮ್ಮ ನಂದು ಸಹೋದರಿಯರು ಇದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಲೈಬ್ರರಿಯಲ್ಲಿ ಒಬ್ಬರು ಕೆಲಸ ಮಾಡ್ತಾಯಿದ್ದರು ಚೆನ್ನೈಯಲ್ಲಿ. ಇನ್ನೊಬ್ಬರು PhD research ಮಾಡಿದ್ದಾರೆ ಪೂವಮ್ಮ ಅಂತೇಳಿ. ಅವ್ರನ್ನೆಲ್ಲ ವಾಕಿಂಗ್ ಎನ್ಸೈಕ್ಲೋಪೀಡಿಯಾ ಅಂತ ಕರೀತಾರೆ. ಮತ್ತು ನಂದು ತಂಗಮ್ಮ ಅಂತೇಳಿ ಸನ್ಮಾನ್ಯ KB ತಿಮ್ಮಯ್ಯನವರು ಮಗಳು, ಈಗ ನಮ್ಮ ಚಿರೇಬಣ್ಣ ಉಮೇಶ್ ಅವರು ಉತ್ತಮನವರು ಮದುವೆ ಆಗಿದ್ದಾರೆ. ಅವರು ಆ ಕಾಲದಲ್ಲಿ ಭಾಳ ಹೆಸರನ್ನು ಗಳಿಸಿದವರು, ರಷ್ಯನ್ ಲ್ಯಾಂಗ್ವೇಜಲ್ಲಿ ಪರಿಣಿತಿನ ಹೊಂದಿದರು. ಮತ್ತು ಇತ್ತೀಚೆಗಿನ ವರ್ಷಗಳಲ್ಲಿ ಭಾಳಷ್ಟು ಟ್ಯಾಲೆಂಟೆಡ್ ಯಂಗ್ಸ್ಟರ್ಸು, ನಮ್ಮ ಮಡಿಕೆಬೀಡಿಂದ ಒಬ್ಬ ಜಲೇಂದ್ರ ಇವತ್ತು ಅಮೇರಿಕಾದಲ್ಲಿ ನೆಲೆಸಿದ್ದಾನೆ. ಮತ್ತು ನಮ್ಮ HS ಸುಬ್ಬೆ ಮಾಸ್ಟ್ರದ್ದು ಸುಪುತ್ರರು ಲಾಲ್ ಕುಮಾರ್, ಮತ್ತು ಇನ್ನೊಬ್ಬರ ಹೆಸರು ದಿಲೀಪ್ ಕುಮಾರ್, ಅವರು ಸಹ ಭಾಳಷ್ಟು. ಮತ್ತು ಅಲೀಮಾ, ಅವಳು ಸ್ಕೌಟ್ಸ್ ಆ್ಯಂಡ್ ಗೈಡೆನ್ಸಲ್ಲಿ ಹೋಗಿ ಯೋಗ ಟೀಚರಾಗಿ ಅತ್ಯುತ್ತಮ ಶಿಕ್ಷಕಿ ಪ್ರಶಸ್ತಿಯನ್ನು ಪಡೆದಿದ್ದು ಅವರು. ಸನ್ಮಾನ್ಯ ಮಂಜು ಮಾಸ್ಟ್ರು ಅವರು ಸಹ ಇಲ್ಲೇ ಕಲಿತು ಇಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರಾಗಿ ನಿವೃತ್ತರಾಗಿದ್ದಾರೆ. ಅವರ ಸುಪುತ್ರಿ ಮಂಜುಳಾ ಮೇಡಮ್ ಅವರು. ಮತ್ತು ನಮ್ಮಲ್ಲಿರುವಾಗ ಹಾಗೆ ನಮಗೆಲ್ಲ ವಿದ್ಯಾಭ್ಯಾಸ ಕಲಿಸಿದ್ದು ಆಗ ಸನ್ಮಾನ್ಯ ಪರಮೇಶ್ವರ ಮಾಸ್ಟ್ರು ಅಂತೇಳಿ ನನಗೆ.
ಸರ್, ಶಿಕ್ಷಣ ವ್ಯವಸ್ಥೆ ಆ ಸಂದರ್ಭದಲ್ಲಿ ಹೆಂಗಿತ್ತು ಅಂತೇಳಿ ಸರ್?
ಅದಕ್ಕೆ ಸಮಿತಿಯವರನ್ನು ರಚನೆ ಮಾಡಿದ್ದಾರೆ. ಸಮಿತಿಯಲ್ಲಿ ಅದ್ಭುತ ಕಾರ್ಯ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ನನ್ನ ಕೆಲಸ ಭಾಳ ಅತ್ಯಲ್ಪ ಅಂತ ಹೇಳಿದ್ರೂ ತಪ್ಪಾಗಲಿಕ್ಕಿಲ್ಲ. ಈಗಾಗಲೇ ಸನ್ಮಾನ್ಯ KJ George ಅವರು ದೊಡ್ಡ ಶತಮಾನೋತ್ಸವದ ಒಂದು ಸಭಾಂಗಣನ ನಿರ್ಮಾಣ ಮಾಡಬೇಕು ಅಂತೇಳಿ ಕೇಳಿಕೊಂಡಾಗ ತುಂಬ ಮನಸ್ಸಿಂದ ಒಪ್ಪಿದ್ದಾರೆ. ಅದೇ ರೀತಿ ಸನ್ಮಾನ್ಯ ನಮ್ಮ ಇಲ್ಲಿಯ ಶಾಸಕರು ಮತ್ತು ಮುಖ್ಯಮಂತ್ರಿಯ ಕಾನೂನು ಸಲಹೆಗಾರರಾದಂಥ ಸನ್ಮಾನ್ಯ AS ಪೊನ್ನಣ್ಣನವರು ಈ ದಿನ ಬೆಳಿಗ್ಗೆ ಬಂದು ಶಾಲೆಯ ಕಾಮಗಾರಿ ಕೆಲಸವನ್ನು ಪರಿಶೀಲನೆ ಮಾಡಿದ್ದಾರೆ. ಮತ್ತು ಅವರ ಅನುದಾನದಿಂದ ನೆಲಕ್ಕೆ ಏನು ನಮಗೆ ಕಾಂಕ್ರೀಟು ಮತ್ತು ಬಾಸ್ಕೆಟ್ಬಾಲ್ ಕೋರ್ಟು ಅದನ್ನೆಲ್ಲ ಅವರು ಮಂಜೂರು ಮಾಡಿ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅವರ ಶ್ರಮ ಇದಕ್ಕೆ ಭಾಳ ಇದೆ. ನಾವು ಯಾವತ್ತು ಕೇಳಿಕೊಂಡ್ರೆ ಅಭಿವೃದ್ಧಿ ಕೆಲಸಕ್ಕೆ ನೋ ಅಂತ ಹೇಳೋ ವ್ಯಕ್ತಿ ಸನ್ಮಾನ್ಯ ಪೊನ್ನಣ್ಣವರಲ್ಲ, ಅವರ ಸಹಕಾರ ಇದೆ. ಮತ್ತು ಇಲ್ಲಿ ನಮ್ಮ ಶಾಲೆಯ ಎರಡು ಶಾಲೆಯ ಮುಖ್ಯ ಉಪಾಧ್ಯಾಯರುಗಳು ಮತ್ತು ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಭಾಳಷ್ಟು ಕೆಲಸ ಮಾಡ್ತಾರೆ. ಮತ್ತು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸನ್ಮಾನ್ಯ ಟಾಟು ಮಣ್ಣಪ್ಪನವರು, ಮತ್ತು KT ಬಿದ್ದಪ್ಪನವರು, ಚಿನ್ನಪ್ಪನವರು, ಮತ್ತು ನಮ್ಮ 2 ಸರಿ ಜಿಲ್ಲಾ ಪಂಚಾಯತ್ ಸದಸ್ಯರಾದಂಥ ಸನ್ಮಾನ್ಯ ಪೃಥ್ವಿಯವರು, ಹೀಗೆ ಮತ್ತು ಎಸ್.ಎಸ್. ಸುರೇಶ್ರವರು, ಮತ್ತು ಇನ್ನೂ ಭಾಳಷ್ಟು ಎಲ್ಲ ಸೇರಿ ಅವ್ರ ಮುಂದೆ ನನ್ನ ಇದು ಅತ್ಯಲ್ಪ. ಅವರು ಭಾಳಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಮತ್ತು ಸಾಂಸ್ಕೃತಿಕ ಕ್ರೀಡಾ ಇದನ್ನು ಅದಕ್ಕೆ ಒಂದು ವಿಂಗನ್ನು ಮಾಡಿ ಅವರೊಂದು ಕೆಲಸವನ್ನು ಮಾಡ್ತಾಯಿದ್ದಾರೆ. ಹೀಗೆ ಎಲ್ಲರ ಒಂದು ಸಹಯೋಗದಲ್ಲಿ
ಈ ಶತಮಾನೋತ್ಸವ ಸಂಭ್ರಮ
ಶತಮಾನೋತ್ಸವ ಸಂಭ್ರಮ ಯಶಸ್ವಿಯಾಗಿ ನಡೀತದೆ.
ಯಶಸ್ವಿಯಾಗಿ ನಡೀತದೆ.
ಅದಕ್ಕೆ ನಮ್ಮ ಎಲ್ಲರೂ, ನಾಡಿನ ಎಲ್ಲರೂ ಸಹ ಪಕ್ಷಾತೀತವಾಗಿ ಪಕ್ಷಭೇದ ಬರೆದು ಎಲ್ಲ ಜೊತೆ ಸೇರಿ ಶಾಲೆ ಹೇಳೋ ನಿಟ್ಟಿನಲ್ಲಿ ಎಲ್ಲರೂ ಬಂದು ಸೇರ್ತಾರೆ ಹೇಳೋ ಒಂದು ನಂಬಿಕೆ ನನಗಿದೆ. ಅವರೆಲ್ಲರ ಸಹಕಾರದಿಂದ ಈ ಶತಮಾನೋತ್ಸವ ಬಹಳ ಯಶಸ್ವಿಯಾಗಿ ಸಾಗ್ತದೆ ಹೇಳುವ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ಕೊಡಗು ಧ್ವನಿಯೊಂದಿಗೆ ಮಾಜಿ ನಮ್ಮ MLC Arun ಮಾಚಯ್ಯನವರು ಇದೇ ಶಾಲೆಯಲ್ಲಿ ಓದಿದವರು. ಸಾಕಷ್ಟು ವಿಚಾರಗಳನ್ನು, ಶಾಲಾ ದಿನದ ನೆನಪುಗಳನ್ನ ಕೂಡ ಈ ಒಂದು ವಿಶೇಷ ಸಂದರ್ಭ ಶತಮಾನೋತ್ಸವ ಸಂಭ್ರಮದಲ್ಲಿ ಹಂಚಿಕೊಂಡಿದ್ದಾರೆ. ಅವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you. ನನ್ನ ಸ್ಟೇಜಲ್ಲಿ ನಿಲ್ಲಿಸಿ ಇಂಗ್ಲೀಷಲ್ಲೂ ಮತ್ತು ಕನ್ನಡದಲ್ಲೂ ನಿರ್ಗಳವಾಗಿ ಭಾಷಣ ಮಾಡಲಿಕ್ಕೆ ಕಲಿಸಿದ ಒಂದು ಅಡಿಪಾಯ ಹಾಕಿದ ಸಂಸ್ಥೆ ಅದು ಮಾಯಮುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನನ್ನ ಕನ್ನಡ
ಸರ್, ಅಲ್ಲಿಂದ ಈಗ ಇಲ್ಲಿವರೆಗೂ ತಾವು ಏನು ಬೆಳೆದು ಬಂದಿದ್ದೀರಿ, ಇವತ್ತು ಶತಮಾನೋತ್ಸವ ಸಂಭ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡಿದ್ದೀರಿ ಸರ್. ಏನು ಘಟಾನುಘಟಿಗಳು ಏನು ಇಲ್ಲಿ ವ್ಯಾಸಂಗ ಮಾಡಿದರು ಉನ್ನತ ಸ್ಥಾನದಲ್ಲಿ, ಎಲ್ಲರೂ ಕೂಡ ಇಲ್ಲಿ ಒಂದು ಕಡೆ ಸೇರಲಿಕ್ಕೆ ಅವಕಾಶ ಆಗಿದೆ. ಈ ಸಂದರ್ಭದಲ್ಲಿ ಚಟುವಟಿಕೆಗಳಿಗೆ ಮತ್ತು ಅವ್ರನ್ನೆಲ್ಲ ಆಮಂತ್ರಿಸೋದಕ್ಕೆ ತಾವು ಎಷ್ಟು ಕಾತರತೆಯಿಂದ ಕಾಯ್ತಾ ಇದ್ದೀರಿ ಸರ್?
ಇವತ್ತು ಸಾಧನೆ ಮಾಡಿದವರು ಬಹಳಷ್ಟು ಯುವಕರಿದ್ದಾರೆ. ನಮಗೆ ಅಲ್ಲಿ ಸಮಯದ ಅಭಾವ ಇದೆ. ಆ ಸಮಯದ ಅಭಾವದಲ್ಲಿ ಇಷ್ಟು ಜನರು ಸಾಧಕರಿಗೆ ಕರೆದು ನಾವು ಅವರ ಅಭಿಪ್ರಾಯನ ಹಂಚ್ಕೊಳ್ಳಿಕ್ಕೆ ಮಸ್ಟ್ ಅವ್ರನ್ನ ಸನ್ಮಾನ ಮಾಡಲಿಕ್ಕೆ ನಮಗೆ ಆಗೋದಿಲ್ಲ. ಅದಕ್ಕಾಗಿ ನಾನು ಮೊನ್ನೆ ನಡೆದಂಥ ಸಭೆಯಲ್ಲಿ ನಾನೊಂದು ವಿಷಯನ ಹೇಳಿದ್ದೀನಿ, ಪ್ರತಿಯೊಂದು ಸಾಧಕರನ್ನ ಕರೆದುಬಿಟ್ಟು ಇಲ್ಲಿ ನಾವು ಗೌರವಿಸಬೇಕು ಅಂತ. ಆಯಿತು. ಮತ್ತು ಈ ಹಳೆ ಶಾಲೆ, ಇವತ್ತು ಹಳೆ ಶಾಲೆ ನಾವು ನೆಲಸಮ ಮಾಡಿದ್ದೀವಿ. ಆ ಹಳೆ ಶಾಲೆಯನ್ನು ಕಟ್ಟಲಿಕ್ಕೆ ಅದಕ್ಕೆ ಶ್ರಮವಹಿಸಿದಂಥ ಭಾಳಷ್ಟು ಮಹನೀಯರು ಇದ್ದಾರೆ. ಅವರೆಲ್ಲ ಇವತ್ತು 75-80 ವಯಸ್ಸು ದಾಟಿದ್ದಾರೆ. ಅಂಥವ್ರು ಖಂಡಿತ ನೆನೆಸ್ಕೊಳ್ತಾರೆ, ನಮ್ಮನ್ನು ಗುರುತಿಸಲಿಲ್ಲಲ್ಲ ಅಂತ. ಅದೊಂದು 180-200 ಜನರು ಈಗ ಬದುಕಿದ್ದಾರೆ. ಕೆಲವರು ಮರಣೋತ್ತರವಾಗಿ ಸಹ ಅವ್ರನ್ನ ಸನ್ಮಾನಿಸಬೇಕಾಗ್ತದೆ. ಈ ಕೆಲಸ ಎಲ್ಲ ನಾಡಿದ್ದು ಆಗೋದಿಲ್ಲ. ಅದಕ್ಕಾಗಿ ನಾವು ಹಂತ ಹಂತವಾಗಿ ಅವ್ರನ್ನ ಕರೆದು ಗುರುತಿಸೋ ಕೆಲಸವನ್ನು ಮಾಡಲೇಬೇಕಾಗ್ತದೆ. ಈಗಾಗಲೇ ಅದಕ್ಕೆ ನಿರ್ಣಯವನ್ನು ಸಹ ನಾವು ಕೈಗೊಂಡಿದ್ದೀವಿ. ಅದು ಖಂಡಿತವಾಗಿ ನಾವು ಹಂತ ಹಂತವಾಗಿ ನಾವು ಮಾಡ್ತೀವಿ. ಪ್ರತಿಯೊಂದು ಸಭೆ ನಡೆಯುವಾಗಲೂ ಸಹ ಒಂದು 25-50 ಜನರನ್ನ ಕರೆದು ಗುರುತಿಸುವಂಥ ಕೆಲಸ ಮಾಡ್ತೀವಿ. ಮತ್ತು ಅವರ ಪ್ರತಿಭೆ ಅದಕ್ಕೆ ಅನುಗುಣವಾಗಿ ಅವರ ಕಾರ್ಯಕ್ರಮವನ್ನು, ಕೆಲವರು ಇವಾಗ ಹಾರ್ಮೋನಿಯಮ್ಮು, ತಬಳ, ಗಿಟಾರು, ಒಳ್ಳೆ ಸಂಗೀತಗಾರರು ಎಲ್ಲ ಇದ್ದಾರೆ. ಅಂಥವ್ರನ್ನ ಕರಿಬೇಕಾಗ್ತದೆ, ಅವರ ಅಭಿಪ್ರಾಯನ ಹಂಚ್ಕೊಳ್ಬೇಕಾಗ್ತದೆ. ಅದಕ್ಕೆಲ್ಲ ಇವಾಗ ಸಮಯ ಇರೋದಿಲ್ಲ. ಅದರಿಂದ ನಾನು ಅವ್ರನ್ನ ಕ್ಷಮೆ ಸಹ ಈ ಸಂದರ್ಭದಲ್ಲಿ ಕೇಳ್ತೀನಿ. ಈಗಾಗಲೇ ಭಾಳಷ್ಟು ಅಭಿಪ್ರಾಯಗಳು ನನಗೆ ಬಂದಿದೆ. ಅದರಿಂದ ಮುಂದಿನ ದಿನಗಳಲ್ಲಿ ಖಂಡಿತ ಅದಂತ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಆಗಿನ ಕೆಲವು ಶಿಕ್ಷಕರನ್ನು ನಾನು ನೆನೆಸ್ಕೊಳ್ಬೇಕಾಗಿದೆ, ನನಗೆ ವಿದ್ಯೆ ಕೊಟ್ಟದವ್ರನ್ನ. ನಮ್ಮ ಚೆಪ್ಪುಡ ನಂಜಪ್ಪ ಮಾಸ್ಟ್ರು ಅಂತ ಒಬ್ಬ ಉಗ್ರ ನಂಜಪ್ಪ ಮಾಸ್ಟ್ರು ಇದ್ದರು. ಅವ್ರದ್ದು ಏಟಿನ ರುಚಿನ ಅನುಭವಿಸಿದವರಿಗೆ ಗೊತ್ತು. ಆದರೆ ಅವರೆಲ್ಲ ಹೇಗೆ ಅಂತ ಹೇಳಿದ್ರೆ, ಒಂದು ನಮ್ಮ ಕಂಬಾರನ ಬಡಿಗೆ ಕೆಲಸನ ಅವರು ಮಾಡಿದ್ದಾರೆ. ನಮ್ಮನ್ನು ಕಾದ ಸೀಸದಲ್ಲಿ ಹಾಕಿ ಒಡೆದು ಒಡೆದು ನಮ್ಮನ್ನು ಸರಿ ಮಾಡಿದ್ದಾರೆ. ಪರಮೇಶ್ವರ ಮಾಸ್ಟ್ರು ಅಂತೇಳಿ ನಮಗೆ ಲೆಕ್ಕ ಮತ್ತು ಇಂಗ್ಲೀಷಿನ ನನಗೆ ಕಲಿಸಿದ್ರು, ಸೈನ್ಸ್, ಅವ್ರನ್ನ ನೆನೆಸ್ಕೊಳ್ಬೇಕಾಗ್ತದೆ. ಸುಂದರ ಮಾಸ್ಟ್ರು ಅಂತೇಳಿ ಇನ್ನೊಬ್ಬ ನಮಗೆ ಗಣಿತ ಮತ್ತು ಕನ್ನಡ ಕಲಿಸ್ತಾಯಿದ್ರು. ರಾಮೇ ಮಾಸ್ಟ್ರು ಅಂತೇಳಿ ಇದ್ದರು, ಅಮೋಘವಾದ ಕನ್ನಡ ಮತ್ತು ಲೆಕ್ಕವನ್ನು ನಮಗೆ ಕಲಿಸಿದರು, ಸಮಾಜಶಾಸ್ತ್ರವನ್ನು ನಮಗೆ ಬೋಧಿಸಿದರು. ಆಯಿತಾ? ಹೀಗೆ ಸುಂದರ ಮಾಸ್ಟ್ರು, ರಾಮೇ ಮಾಸ್ಟ್ರು, ಮತ್ತು ಸ್ವಾಮಿ ಮಾಸ್ಟ್ರು, ಕಾಳಿಮಾಡ ಸ್ವಾಮಿ ಮಾಸ್ಟ್ರು ಅಂತೇಳಿ ಭಯಂಕರ ಒಬ್ಬ ಹ್ಯಾಂಡ್ಸಮ್ ಮಾಸ್ಟ್ರು. ಪಾಪ ಅವರು, ಪಾಪ ನಮ್ಮ ಕಾಳಿಮಾಡ ನಮ್ಮ ಶಿವಪ್ಪ ಡಾಕ್ಟ್ರದ್ದು ಸಹೋದರರು. ಮತ್ತು ಅವರ ಮಿಸಸ್ ಉಮಿ ಟೀಚರ್ ಅಂತೇಳಿ ನನಗೆ 2ನೇ ಕ್ಲಾಸಲ್ಲಿ ಅವರು ನನಗೆ ಶಿಕ್ಷಕರು.
ಆ ಶಾಲೆ ಎಷ್ಟು ಎಕರೆ ವಿಸ್ತರಣದಲ್ಲಿದೆ ಅಂತ ಸರ್?
ಮತ್ತು ಮನೆ ಬಂಡ ತಿಮ್ಮೆ ಮಾಸ್ಟ್ರು ಅಂತೇಳಿ ಸರಿ ಕೆಲವೊಂದು, ಮತ್ತು ಕಾಳಪಂಡ ಕಾರ್ಯಪ್ಪ ಮಾಸ್ಟ್ರು.
ಸಾಕಷ್ಟು ಮಂದಿ ಆ ಅಂತ ಸಂದರ್ಭದಲ್ಲಿ ಸೇವೆಯನ್ನು ಕೊಟ್ಟಿದ್ದರು ಸರ್. ಈ ಶಾಲೆ ಆವರಣ ಎಷ್ಟು ವಿಸ್ತಾರಣವಾಗಿ ಇದೆ ಅಂತೇಳಿ,
ಶಾಲೆದ ಆವರಣ ಸುಮಾರು 6.5-7 ಎಕರೆ ಇದೆ. ಆ ಶಾಲೆ ನಿಂತಿದ್ದ ಒಂದು ಜಾಗನೇ ಅತಿ ಉತ್ತಮವಾದ ಜಾಗದಲ್ಲಿ ನಿಂತಿದೆ.
ವಾಸ್ತು ಏನಾದರೂ ಇರ್ಬೋದಾ?
ಆ ವಾಸು ಭಾಳ ಸೂಪರ್ ವಾಸು ಅಂತ ಅನ್ನಿಸ್ತಾ ಇದೆ ನನಗೆ. ಅದು ಆ ನಿಂತಿದ್ದು ಸ್ಥಳ, ಆ ಶಾಲೆಗಿರುವ ಒಂದು ಲುಕ್, ಭವ್ಯ ಲುಕ್ಕು. ಆ ಕಾಲದಲ್ಲಿ ಅಷ್ಟು ದೊಡ್ಡ ಮೈದಾನ ಇರುವ ಶಾಲೆಯೇ ಹಾತೂರು ಶಾಲೆ, ಗೋಣಿಪುರ ಶಾಲೆ, ಕೆಲವು ಶಾಲೆಗಳಲ್ಲಿ ಇತ್ತು. ಅಂಥ ಶಾಲೆಗಳಲ್ಲಿ ನಮ್ಮ ಶಾಲೆ ಸಹ ಒಂದು. ಅಲ್ಲಿಂದ ಬಂದಂಥ ಆಡಳಿತ ಮಂಡಳಿಯವರು, ಜನಪ್ರತಿನಿಧಿಯವರು, ಪ್ರತಿಗಳು ಭಾಳಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಸನ್ಮಾನ್ಯ ಜೆ ಕರ್ಮಯ್ಯನ ನೆನೆಸ್ಕೊಳ್ಬೇಕಾಗ್ತದೆ. ನಾನೇ ಹೋಗಿದ್ದು, ಆವಾಗ ನಾನು ಮಂಡಲ ಪ್ರಧಾನ ಆಗಿದ್ದೆ, ಆಯಿತಾ. ಅದು ಈಗ ಈ ಊರಿನ ಎಲ್ಲ ಜನರ ಒಂದು ಸಹಕಾರದಿಂದ ನಾನು ಚುನಾವಣೆಯಲ್ಲಿ ನನಗೆ ಪಕ್ಷಾತೀತವಾಗಿ ನನಗೆ ಮತ ಕೊಟ್ಟು ನನ್ನ ಗೆಲ್ಲಿಸಿ ಮಂಡಲ ಪ್ರಧಾನ ಮಾಡಿದ್ರು. ಜೆ ಕರ್ಮಯ್ಯನವ್ರನ್ನ ಕೇಳಿಕೊಂಡಾಗೆ ಹೈಸ್ಕೂಲ್ ಅದಕ್ಕೆ ಸ್ಯಾಂಕ್ಷನ್ ಮಾಡಿಕೊಟ್ಟರು. ಅದಕ್ಕೂ ಸಹ ಸನ್ಮಾನ್ಯ KJ. George ಅವರು ಅದರ ಉದ್ಘಾಟನೆಗೆ ಬಂದಿದ್ದರು. ಹಾಗಾಗಿ ಹೈಸ್ಕೂಲು ಮತ್ತು ನಾಡಿನ ಭಾಳಷ್ಟು ಜನರು ಹೈಸ್ಕೂಲು ಹೈಸ್ಕೂಲ್ ಕಟ್ಟಡ ನನ್ನಿಂದ ಆಗಿದೆ ಹೊರತು ಹೈಸ್ಕೂಲ್ ನನ್ನಿಂದಲ್ಲ. ಅದಕ್ಕೆ ಸನ್ಮಾನ್ಯ ಕೊಂಗಣ ಗಣಪತಿಯವರು, ಮತ್ತು ನಮ್ಮ ಆಪಟ್ರ ಸುಬ್ಬಯ್ಯನವರು, ಆಪಟ್ರ ಅಚ್ಚಪ್ಪನವರು, ಹಿರಿಯರಾದ ಸಣ್ಣೊಂಡ ಭೀಮಣಿಯವರು, ಮತ್ತು ದಿವಂಗತ ಸಣ್ಣೊಂಡ ರಘು ಅವರು, ಮತ್ತು ಸಣ್ಣೊಂಡ ಬೋಜಪ್ಪ ಮಾಸ್ಟ್ರು, ಬೋಪಯ್ಯನವರು, ಹೀಗೆ ಭಾಳಷ್ಟು ಜನರು. ಅದೀಗ ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳೋಕ್ಕಿದ್ರೆ ಎಲ್ಲ ಜನರು ಮಹನೀಯರೆಲ್ಲ ಭಾಳ ದುಡಿದು ಎಲ್ಲ ಪ್ರೋತ್ಸಾಹದಿಂದ ಸನ್ಮಾನ್ಯ ಕೊಳೊಂಡ ಉತ್ತೆ ಮಾಸ್ಟ್ರು ಅಂತೇಳಿ ಅದ್ಭುತ ಒಬ್ಬ ಮಾಸ್ಟ್ರು ಇದ್ದರು. ಅವರ ಸಮಯದಲ್ಲಿ ಆ ತೋಟ ಎಲ್ಲ ಆಯಿತು. ಮತ್ತು ಶಾಲೆಗೆ ಅಡಿಕವಾದಂಥ 1 ಎಕರೆ ಗದ್ದೆಯೂ ಸಹ ಇದೆ. ನಾವು ಆ ಗದ್ದೆಯಲ್ಲಿ ಹೋಗಿ ನಾವೇ ನಾಟಿ ಮಾಡ್ತಾಯಿದ್ದೀವಿ. ಶಾಲೆಯಲ್ಲಿ ಈಗ ನಮ್ಮ ಹಿರಿಯ ವಿದ್ಯಾರ್ಥಿಗಳನ್ನ ಅವರೆಲ್ಲ ಅಲ್ಲಿ ಅಲ್ಲಿ ಗಿಡ ಎಲ್ಲ ನಟ್ಟಿದ್ದಾರೆ. ನಾನು ಬರಬೇಕಾದ್ರೆ ಆ ಗಿಡದಲ್ಲಿ ಕಿತ್ತಳೆ ತೋಟದಲ್ಲಿ ಕಿತ್ತಳೆ ಹಣ್ಣು ಕೊಯ್ಯೋ ಕೆಲಸ, ಕಾಫಿ ಕೊಯ್ಯೋ ಕೆಲಸ. ಹಾಗಾಗಿ ನಮಗೆ ಕ್ರಾಫ್ಟ್ ಪೀರಿಯಡ್ ಏನು ಅಂತೇಳಿ ಅದೇನೆ. ಹಾಗಾಗಿ ಭಾಳ ನಮ್ಮ ಜೀವನದ ಒಂದು ಮಾರ್ಪಾಡು ಆ ಶಾಲೆಯಿಂದ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಕೊಡುಗೆಯನ್ನು ಕೊಟ್ಟಿದೆ ಸರ್. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಏನು ಶತಮಾನೋತ್ಸವ ಸಂಭ್ರಮಕ್ಕೆ ಯಾವ ರೀತಿ ಆಹ್ವಾನ ಮಾಡ್ತೀರಿ ಅಂತೇಳಿ ಸರ್?
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.